ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ ಸಮೀಕ್ಷಾ ಮೇಡಮ್ ಇದ್ದಾರೆ, ಮಾತಾಡ್ಸೋಣ. ಸೊ pranayam ಸಿನಿಮಾ ಬಗ್ಗೆ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾನು ತುಂಬ ಚೆನ್ನಾಗಿದ್ದೇನೆ, ನೀವು?
ಆರಾಮ್ ಮೇಡಮ್. ಈಗ pranayam ಸಿನಿಮಾದಲ್ಲಿ ಹೀರೋಯಿನ್ ತಾಯಿ ರೋಲ್ ನಿಮ್ಮದು ಅಂತ, ಸೊ ಹೇಗಿರುತ್ತೆ ಏನು ಸಿನಿಮಾ ಬಗ್ಗೆ ಹೇಳೋದಾದ್ರೆ ನಿಮ್ಮ ರೋಲ್ ಬಗ್ಗೆ?
ಹೌದು ಹೌದು. ಇಲ್ಲ, ಆ್ಯಕ್ಚುಲಿ ನನಗೆ ಕರೆದಿದ್ದು ಹೀರೋ ಮದರ್ ಕ್ಯಾರೆಕ್ಟರ್ಗೆ ಅಂತ.
ಹ್ಮ್
ಆಮೇಲೆ ಪರಮೇಶ್ ಸರ್ ಇದ್ದರು ಅಲ್ಲಿ, ದತ್ತಾತ್ರೇಯ ಸರ್ ಎಲ್ಲ ಇದ್ದರು, ಮ್ಯಾನೇಜರ್ ಎಲ್ಲ.
ಹ್ಮ್
ಆಮೇಲೆ ಮೇಡಮ್ ನೀವು ಒಂದು ಕೆಲಸ ಮಾಡಿ, ನೀವು ಹೀರೋಯಿನ್ ಅಮ್ಮನ ಕ್ಯಾರೆಕ್ಟರ್ ಮಾಡಿ, ಹೀರೋಯಿನ್ ತುಂಬ ಕ್ಯೂಟಾಗಿ ಮುದ್ದು ಮುದ್ದಾಗಿದ್ದಾರೆ, ನೀವು ಹಾಗೆ ಇದ್ದೀರಾ, ಅದಕ್ಕೆ ಮಾಡಿ. ನನಗೆ ಅಂದರೆ ಸ್ಟೋರಿ ಏನು ಕೇಳಿರಲಿಲ್ಲ, ಹೇಗೆ ಹೀರೋ ಕ್ಯಾರೆಕ್ಟರ್ಗೆ ಹೀರೋ ಅಂದರೆ ಹೀರೋಯಿನ್ ಅಮ್ಮನ ಕ್ಯಾರೆಕ್ಟರ್ ಏನು ಕೇಳಿರಲಿಲ್ಲ. ಸೊ ಎಷ್ಟು ದಿನ ಬರುತ್ತೆ ಅಂತ ಕೇಳಿದೆ. ಒಂದು 10 ದಿನ ಬರುತ್ತೆ ಅಂದರು. ಮೂಡಿಗೆರೆಯಲ್ಲಿ ಶೂಟ್ ಮಾಡಿದ್ರು. ಆಮೇಲೆ ಸರಿ ಆಯಿತು ಓಕೆ ಅಂತ ಹೇಳಿದೆ ನಾನು. ನೋಡಿದ್ರೆ 11 ದಿವಸ ಆಯಿತು ಶೂಟಿಂಗಲ್ಲಿ.
ಹ್ಮ್ ಹ್ಮ್
ತುಂಬ ಅಂದರೆ ತುಂಬ ಚೆನ್ನಾಗಿದೆ ತಾಯಿ ಕ್ಯಾರೆಕ್ಟರ್, ಎರಡು ಹೀರೋ ತಾಯಿ ಕ್ಯಾರೆಕ್ಟರ್ ಆಗಲಿ ಹೀರೋಯಿನ್ ತಾಯಿ ಕ್ಯಾರೆಕ್ಟರ್ ಆಗಲಿ ಎರಡೂ ಅಷ್ಟೇ ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್
ಅಂದರೆ ಈ ಮೂವಿ ನೋಡಿ ಅಂದರೆ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಏನು ಹೇಳ್ತಾರೆ ಅದು ಹೇಳಬೇಕು ಅಂದರೆ ಅದು ಹೀರೋ ಹೀರೋಯಿನು.
ಓಕೆ.
ಆ ಹೀರೋ ನೋಡಿದ ತಕ್ಷಣ ಹೀರೋ ಅಂದರೆ ಹೀಗಿರಬೇಕು ಅನ್ನೋ ಲೆವೆಲ್ಗಿದೆ ನಾವು ನೋಡೋದಕ್ಕೆ, ಆ ಹೈಟು ಆ ಪರ್ಸ್ನಾಲಿಟಿ.
ಹ್ಮ್ ಹ್ಮ್
ಅವಳು ಹೀರೋಯಿನ್ ಅಷ್ಟು ಕ್ಯೂಟ್ ಕ್ಯೂಟ್ ಇದ್ದಾಳೆ ಅವಳು. ಅವಳು ಎನರ್ಜಿಗೆ ಹೇಳಬೇಕು ನಾವು ಒಂದು ಅಂದರೆ ಒಂದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇವಾಗ ನಾವು ಒಂದು 4-5 ಸಲ ಡೈಲಾಗ್ಸ್ ಹೇಳ್ತಾ ಇದ್ದರೆ ಆ ಲೈಟಿಂಗ್ಸ್ಗೆ ಆ ಶೆಕೆಗೆ ಒಂಥರ ಹಿಂಸೆ ಅನ್ಸ್ಬಿಡುತ್ತೆ.
ಹ್ಮ್
ಬಟ್ ಅವಳು ಆ ಎಷ್ಟು ಸಲ ಆ ಡ್ಯಾನ್ಸ್ ಸ್ಟೆಪ್ಸ್ ಆಗಲಿ ಎಷ್ಟು ಸಲ ಚೇಂಜ್ ಮಾಡಲಿ, ಎಷ್ಟು ಸಲ ಸ್ಟೆಪ್ಸ್ ಹೇಳ್ಕೊಡ್ಲಿ, ಏನನ್ನ ಮಾಡಲಿ, ಅದು ಆ ಎನರ್ಜಿ ಲೆವೆಲ್ ಏನಿದೆ ಒಂಚೂರು ಡ್ರಾಪ್ ಆಗ್ತಿರ್ಲಿಲ್ಲ, ಅದೇ ಎನರ್ಜಿ.
ಹ್ಮ್ ಹ್ಮ್
ಅಷ್ಟು ಕ್ಯೂಟಾಗಿ ಅಷ್ಟು ಮುದ್ದು ಮುದ್ದಾಗಿ ಮಾಡಿದ್ದಾಳೆ.
ಹ್ಮ್
ಅವರಿಬ್ಬರು ನೋಡೋದಕ್ಕೋಸ್ಕರ ಆದರೂ ನಮ್ಮ ಪ್ರಣಯ ಮೂವಿ ನೋಡಬೇಕು, ಅಷ್ಟು ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ಬಂದಿದೆ.
ಹ್ಮ್
ಅದೊಂದು ಟ್ರೈಲರ್ ನೋಡ್ತಾ ಇದ್ರೆ ಒಂಥರ ಕಣ್ಣಿಗೆ ಹಬ್ಬ ಥರ ಕಲರ್ ಕಲರ್ ಕಲರು. ಯಾವಾಗ ಮೂವಿ ರಿಲೀಸ್ ಆಗುತ್ತೋ ಅನ್ನೋ ಅಷ್ಟು ಕುತೂಹಲ ಇದೆ ಫ್ಯಾಮಿಲಿಯಲ್ಲಿ ನಮಗೆ. ಫ್ಯಾಮಿಲಿ ಅಂತಲ್ಲ, ಈವನ್ ಪ್ರತಿಯೊಬ್ಬರೂ ಅಂದರೆ ಒಂದು ಟಚಪ್ ಹುಡುಗದಿಂದ ಹಿಡಿದು ಪ್ರೊಡ್ಯೂಸರ್ವರೆಗೂ ಅಷ್ಟೇ ಪ್ರೀತಿಯಿಂದ ಅಷ್ಟೇ ಶ್ರದ್ಧೆಯಿಂದ ಕೆಲಸ ಮಾಡಿರುವಂಥದ್ದು ಇದು.
ಹ್ಮ್
ನಾವು 5 ಗಂಟೆಗೆ ವಿತ್ ಮೇಕಪ್ ಕಾಸ್ಟ್ಯೂಮ್ ರೆಡಿ ಇದ್ದೀವಿ ಕ್ಯಾಮ್ರಾ ಮುಂದೆ ಅಂದರೆ, ಈವನ್ ಡೈರೆಕ್ಟ್ರ್ ಪ್ರೊಡ್ಯೂಸರ್ ಆ ಟೈಮ್ಗೆ ರೆಡಿ ಇದ್ದಾರೆ.
ಹ್ಮ್ ಹ್ಮ್
ಬೇರೆ ಟೈಮಲ್ಲೆಲ್ಲ ಪ್ರೊಡ್ಯೂಸರ್ ಅವಾಗ ಹೋಗಿ ಬರ್ತಾರೆ, ಸೆಟ್ಗೆ ಬರ್ತಾರೆ ಹೋಗ್ತಾರೆ.
ಹ್ಮ್ ಹ್ಮ್
ಬಟ್ ಇದರಲ್ಲಿ ಹಾಗಲ್ಲ, ಪ್ರೊಡ್ಯೂಸರ್ ಅಲ್ಲೇ ಮಾನಿಟ್ರ್ ಮುಂದೆ ಕುತ್ಕೊಂಡು ಇದೇ ರೀತಿ ಬರಬೇಕು, ಒಂದೊಂದು ಡೈಲಾಗ್ ಸಮೇತ ಹೀಗೆ ಬರಬೇಕು.
ಹ್ಮ್
ಈವನ್ ಆರ್ಟಿಸ್ಟ್ನೂ ಅಷ್ಟೇ ಸೆಲೆಕ್ಟ್ ಮಾಡುವಾಗ ಇವ್ರಿಗೆ ಇದೇ ಥರ ಆರ್ಟಿಸ್ಟ್ ಬೇಕು ನಮಗೆ ಅಂತ ಸೆಲೆಕ್ಟ್ ಮಾಡಿರೋದಂಥವ್ರು.
ಹ್ಮ್ ಹ್ಮ್ ಹ್ಮ್
ಯಾರು ಎಷ್ಟೋ ಜನಕ್ಕೆ ಪಾಪ ಅಡ್ವಾನ್ಸ್ ಕೊಟ್ಟು ಆಮೇಲೆ ಇದಾಗಿರೋದು, ಅದು ಹೇಳಿದಾರೆ ಯಾವುದೋ ಟ್ರೈಲರ್ ಹೇಳಿದಾರಲ್ಲ, ಅಡ್ವಾನ್ಸ್ ಕೊಟ್ಟಿದ್ದು ವಾಪಸ್ ಬಂದಿಲ್ಲ ಅಂತ.
ಹ್ಮ್ ಹೌದೌದು.
ಹಾಗೆ ನಮಗೂ ಅಷ್ಟೇ ಎಲ್ಲರಿಗೂ ಫಸ್ಟೇ ಅಡ್ವಾನ್ಸ್ ಮಾಡಿ ಆ ಸೆಟ್ಟಲ್ಲಿ ಹೋದಾಗಲೂ ಅಷ್ಟೇ ಒಂದು 10 ದಿನ ಅಂದರೂ 11 ದಿನ ಆಯಿತು. ನಾವು ಫುಲ್ಲು ಯಾವತ್ತು ನಮಗೆ ಅಲ್ಲಿ ಶೂಟಿಂಗ್ ಹೋಗಿದ್ದೀವಿ ಅಂತ ಅನಿಸೇ ಇಲ್ಲ, ಅಷ್ಟು ಎಂಜಾಯ್ ಮಾಡಿದ್ದೀವಿ.
ಹ್ಮ್
ಒಂಥರ ಟ್ರಿಪ್ಗೆ ಹೋದಂಗೆ ರೀಲ್ಸ್ ಎಲ್ಲ ಮಾಡಿಕೊಂಡು ಸಿಕ್ಕಾಪಟ್ಟೆ. ಆ ಬ್ರೇಕ್ ಟೈಮ್ ನೋಡ್ಬಿಟ್ಟು ಸರ್ ಇವಾಗ ಇಲ್ವಾ ನಮ್ಮ ಸೀನ್ ಅಂದರೆ, ಮೇಡಮ್ ಒಂದು ಅರ್ಧ ಗಂಟೆ ಬ್ರೇಕ್ ಇದೆ ಅಂತ ತಕ್ಷಣ ಸಾಕು ಓಡೋಗ್ಬಿಟ್ಟು ಫಸ್ಟ್ ಯಾವುದೋ ಕುತ್ಕೊಂಡು ನೋಡ್ಕೊತಾರೆ, ಈ ವಿಡಿಯೋ ಮಾಡೋಣ ಅಂತ. ಅವ್ರು ಓಡೋಗಿ ಅರ್ಧ ಗಂಟೆ ಗ್ಯಾಪಲ್ಲಿ ಹೋಗ್ಬಿಟ್ಟು ಒಂದು ವಿಡಿಯೋ ಮಾಡಿಬರೋದು.
ಹ್ಮ್
ಮೋಸ್ಟ್ಲಿ ಈ ಮೂವಿಯಲ್ಲಿ ಮಾಡಿದಷ್ಟು ರೀಲ್ಸ್ ನಾನು ಎಲ್ಲೂ ಮಾಡಿಲ್ಲ ಅನ್ಕೋತೀನಿ.
ಓ
ಇದು ನಂದು ಪ್ರಣಯಂ 11ನೇ ಮೂವಿ.
ಹ್ಮ್ ಹ್ಮ್
ಬಟ್ ಈ ಮೂವಿಗಿರೋಷ್ಟು ನಿರೀಕ್ಷೆನೂ ನನಗೆ ಯಾವ ಮೂವಿಲೂ ಇರಲಿಲ್ಲ. ಅಷ್ಟು ಅಂದರೆ ತುಂಬ ಯಾವಾಗ ಮೂವಿ ನೋಡ್ತೀನೋ, ಯಾವಾಗ ನನ್ನ ಅಂತ ನನ್ನ ಫ್ಯಾಮಿಲಿಲೂ ಹಾಗೆ ಆಗಿಬಿಟ್ಟಿದ್ದಾರೆ, ನನ್ನ ಅಮ್ಮಂಗಾಗಲಿ ನನ್ನ ಹಸ್ಬೆಂಡ್ಗಾಗಲಿ, ಯಾವಾಗ ಈ ಮೂವಿ ನೋಡ್ತೀನಿ ಅಂತ. ಅಂದರೆ ಪ್ರತಿಯೊಬ್ಬರು ಕುತ್ಕೊಂಡು ನೋಡುವಂಥ ಮೂವಿ, ಒಂದು ಚಿಕ್ಕ ಮಗುವಿಂದ ಹಿಡಿದು ಅದೇ ಏನು ಹೇಳ್ತಾರೆ, ಪಕ್ಕಾ ಪೈಸಾ ವಸೂಲ್ ಅಂತ ಹೇಳ್ತಾರಲ್ಲ ಹಾಗೆ ಕೂತ್ಕೊಂಡ್ರೆ ಒಂದು ಸೆಂಟಿಮೆಂಟ್ ಆಗಲಿ, ರೊಮ್ಯಾನ್ಸ್ ಆಗಲಿ, ಅಂದರೆ ಒಂದು ಮೂವಿ ಅಂದರೆ ಎಲ್ಲ ಇರಬೇಕು ನಿಮಗೆ, ಕರೆಕ್ಟ್ ಅಲ್ವಾ? ಅಂದರೆ ಫ್ಯಾಮಿಲಿ ಬಾಂಡಿಂಗ್ ಚೆನ್ನಾಗಿದೆ, ಹೀರೋ ಹೀರೋಯಿನ್ದು ರೊಮ್ಯಾನ್ಸ್ ಚೆನ್ನಾಗಿದೆ. ಆಮೇಲೆ ಒಬ್ಬೊಬ್ರಿಗೆ ಫೈಟಿಂಗ್ ಇರಬೇಕು, ತುಂಬ ಫೈಟಿಂಗ್ ನೋಡಬೇಕು, ನಮ್ಗೆ ಅದು ಇಷ್ಟ ಆಗುತ್ತೆ ಅಂದರೆ ಅಂಥವ್ರಿಗೆ ಫೈಟಿಂಗ್ ಒಳ್ಳೊಳ್ಳೆ ಸೂಪರ್ ಸೀನ್ಸ್ ಇದೆ. ಇಲ್ಲ ರೊಮ್ಯಾಂಟಿಕ್ ಆಗಿರ್ಬೇಕು ಮೂವಿ ಹೋಗಿ ನೋಡೋದಕ್ಕೆ ಅಂದರೆ ಆ ರೀತಿ ಇದೆ. ಇಲ್ಲ ಸ್ವಲ್ಪ ಸೆಂಟಿಮೆಂಟ್ ಇರಬೇಕು ಅಂದರೆ ಆ ರೀತಿ ಇದೆ. ಒಬ್ಬೊಬ್ರು ಇಲ್ಲ ತುಂಬ ಗ್ರೀನ್ರಿ ಇರಬೇಕು ನೋಡೋದಕ್ಕೆ, ನೋಡಿದ್ರೆ ಕಣ್ಣಿಗೆ ಹಬ್ಬ ಅನ್ನಿಸ್ಬೇಕು ಅಂತ. ಆ ಕ್ಯಾಮ್ರಾಮ್ಯಾನ್ ಇದ್ದಾರಲ್ಲ ರಾಗೇಶ್ ಸರ್, ಅವ್ರದ್ದು ವರ್ಕ್ ನೋಡ್ಬೇಕು ನೀವು, ನೆಕ್ಸ್ಟ್ ಲೆವೆಲು ಸಖತ್. ಅದು ಹೇಳಿದ್ನಲ್ಲ, ಅದು ಟ್ರೈಲರ್ ನೋಡೋಕ್ಕಿಂತ ಮುಂಚೆನೇ ಒಂಥರ ಅಂದರೆ ಓ ಚೆನ್ನಾಗಿ ಬಂದಿರ್ಬೋದು ಮೂವಿ ಅಂತ. ಆ ಟ್ರೈಲರ್ ನೋಡಾದ್ಮೇಲೆ ಅಯ್ಯೋ ಯಾವಾಗ ರಿಲೀಸ್ ಮಾಡ್ತಾರೋ ಅನ್ನೋ ಥರ ತುಂಬ ಚೆನ್ನಾಗಿ ಬಂದಿದೆ. ನಿಜ ಅವರು ಪ್ರೊಡ್ಯೂಸರ್ ಆಗಲಿ ಡೈರೆಕ್ಟರ್ ಆಗಲಿ ಅವ್ರ ಪ್ರೀತಿ ಅವ್ರ ಶ್ರದ್ಧೆ ಏನಿದೆ ಈ ಮೂವಿಗೆ, ಅದಕ್ಕಾಗಲಿ ಈ ಮೂವಿ ಹಿಟ್ ಆಗಬೇಕು ಅನ್ಸುತ್ತೆ ನನಗೆ. ಯಾಕೆ ಅಷ್ಟು ಪ್ರೀತಿಯಿಂದ ಮಾಡಿದ್ದಾರೆ. ಪ್ರತಿಯೊಂದು ಹೇಳಿದ್ರೆ ಒಂದು ಡೈಲಾಗಲ್ಲೂ ಅವ್ರು ಕಾಂಪ್ರಮೈಸ್ ಆಗಿಲ್ಲ. ಇಲ್ಲ ನಂಗೆ ಏನೋ ಬೇಕು ಏನೋ ಬೇಕು ಅಂತ ಆ ಪ್ರತಿಯೊಂದು ಇದಕ್ಕೆ ಅವ್ರಿಗೆ ಬೇಕಾಗಿರೋದು ಸಿಗೋವರೆಗೂ. ಮತ್ತು ಇನ್ನೊಂದು ಏನು ಮಾಡಿದ್ದಾರೆ ಸರ್ ಅಂದರೆ, ಇವಾಗ ಒಂದು ನಮಗೆ ಡೈಲಾಗ್ ಶೀಟ್ ಕೊಡ್ತಾರೆ, ಇದರ ಒಂದು ಡೈಲಾಗ್ ಇದೆ ಸರ್, ಒಂಚೂರು ಚೇಂಜಸ್ ಮಾಡ್ಕೊಂಡ್ಲಾ ಅಂತ ಕೇಳಿದಾಗ, ಏ ಖಂಡಿತ ಮಾಡ್ಕೊಳ್ಳಿ ಮೇಡಮ್, ಯಾವ ರೀತಿ ಮಾಡ್ಕೋತೀರಾ ಅಂದಾಗ, ಸರ್ ಈ ಲೈನ್ ಇದೆ ಈ ರೀತಿ ತಗೋತೀವಿ ಅಂದಾಗ, ಏ ಸೂಪರ್ ಮೇಡಮ್ ತಗೊಳ್ಳಿ ತಗೊಳ್ಳಿ ಅಂದರೆ ಅವ್ರು ಇಲ್ಲ ನಮ್ಗೆ ಇದೇ ಥರ ಡೈಲಾಗ್ ಬೇಕು ಹಿಂಗೆ ಮಾಡಿ, ಆ ರೀತಿ ಎಲ್ಲೂ ಇಲ್ಲ. ಅಷ್ಟು ಅಂದರೆ ಯಾವುದ್ರಲ್ಲೂ ಮತ್ತೆ ನಮಗೆ ಯಾವುದು ಅಂದರೆ ಒಂದು ರೂಮಲ್ಲಾಗಲಿ ಫುಡ್ಡಲ್ಲಾಗಲಿ ಯಾವ ಒಂದು ರೆಸ್ಪೆಕ್ಟಲ್ಲಾಗಲಿ ಯಾವುದ್ರಲ್ಲೂ ಕೊರತೆ ಆಗಿಲ್ಲ. ಅವಾಗ ಪ್ರೊಡ್ಯೂಸರ್ ಅವತ್ತಿಂದ ಇವತ್ತವರೆಗೂ ಡೈರೆಕ್ಟರ್ ಆಗಲಿ ಪ್ರೊಡ್ಯೂಸರ್ ಆಗಲಿ ಅದೇ ಪ್ರೀತಿ ಅದೇ ಗೌರವ ಅದೇ ಇದರಲ್ಲಿ ಮಾತಾಡಿಸ್ತಾರೆ. ಅದೆಲ್ಲ ಖುಷಿಯಾಗುತ್ತೆ. ತುಂಬ ಅದೇ ಹೇಳಿದ್ನಲ್ಲ, ನಮಗೆ 11 ದಿನ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಿಲ್ಲ, ಅಷ್ಟು ಎಂಜಾಯ್ ಮಾಡಿರೋ ಮೂವಿ ಇದು. ಮತ್ತು ಅಷ್ಟು ಪ್ರೀತಿಯಿಂದ ನಾವು ಕಾಯ್ತಾ ಇರೋ ಮೂವಿ ಇದು. ನಿಜವಾಗ್ಲೂ pranayam ಎಲ್ಲರೂ ತುಂಬ ಇಷ್ಟಪಟ್ಟು ನೋಡುವಂಥ ಮೂವಿ ಇದು. ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂದರೆ, ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಬೇಕು. ತುಂಬ ಒಂದು ಅದ್ಭುತವಾದ ಕನ್ನಡ ಚಲನಚಿತ್ರ. ದಯವಿಟ್ಟು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊತೀನಿ, ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ಮತ್ತು ನಿಮ್ಮದೆಲ್ಲ ರಿವ್ಯೂಸ್ ಹೇಳಿ ಹೇಗಿದೆ ಅಂತ. ದಯವಿಟ್ಟು ಟ್ರೈಲರ್ನೆಲ್ಲ ಬಿಟ್ಟಿದ್ದಾರೆ ಆಲ್ರೆಡಿ, ಅದ್ರದ್ದು ನೋಡಿ ಕಮೆಂಟ್ಸ್ ಮಾಡಿ. ತುಂಬ ಚೆನ್ನಾಗಿ ಬಂದಿದೆ ಮೂವಿ.
ಒಂದು ಕಡೆ ಸಿನಿಮಾ ಆದರೆ ಇನ್ನೊಂದು ಕಡೆ ಸೀರಿಯಲಲ್ಲೂ ಬ್ಯುಸಿ ಇದ್ದೀರಾ ಮೇಡಮ್. ಸೊ ಕನ್ನಡತಿ ತುಂಬ ಪಾಪ್ಯುಲರ್ ಆಗಿದೆ ನಿಮ್ಮ ಪಾತ್ರ ಕೂಡ. ಸೊ ಅದ್ರ ಬಗ್ಗೆ ಏನಾದ್ರು ಹೇಳ್ಬೋದಂತ?
ಹೌದು, ಕನ್ನಡತಿ ಅದು ಆ ಕನ್ನಡತಿ ಬಿಡಿ, ಅದು ನೆಕ್ಸ್ಟ್ ಲೆವೆಲ್. ಅದು ಯಾವ ರೀತಿ ಅಂದರೆ ಕನ್ನಡತಿ ಅದು ಹೆಸ್ರು ಗೊತ್ತಿಲ್ಲದೆ ಇರೋರು ಇಲ್ಲ.
ಹ್ಮ್
ಸಾಮಾನ್ಯವಾಗಿ ಬೇರೆ ನಾನು ಕನ್ನಡತಿ ನಂದು 11ನೇ ಸೀರಿಯಲ್ ಅದು ಹಾಗೆ.
ಹ್ಮ್
ಅದಕ್ಕಿಂತ ಮುಂಚೆ ಮಾಡೋ ಸೀರಿಯಲಲ್ಲಿ ಮೇಡಮ್ ನೀವು ಆರ್ಟಿಸ್ಟ್ ಅಲ್ವಾ, ಸೀರಿಯಲ್ ಎಲ್ಲ ನೋಡಿದ್ದೀವಿ ಅನ್ನೋರು.
ಹ್ಮ್ ಹ್ಮ್
ಬಟ್ ಕನ್ನಡತಿ ಹಾಗಲ್ಲ, ಮೇಡಮ್ ನಿಮ್ಮ ಕನ್ನಡತಿ ಸಖತ್ತಾಗಿ ಬರ್ತಿದೆ, ತುಂಬ ನಾವು ಮನೆಯವರೆಲ್ಲ ನೋಡ್ತೀವಿ ಅಂತ. ಅದು ಬಿಡಿ, ನೆಕ್ಸ್ಟ್ ಲೆವೆಲ್ಗೆ ಹೆಸರು ಮಾಡಿಬಿಟ್ಟಿದ್ದು ಕನ್ನಡತಿ. ಆ ಕನ್ನಡತಿಯಲ್ಲಿ ಹಾಗೆ ಅಲ್ಲೂ ಇದೇ ರೀತಿ ಪ್ರೊಡ್ಯೂಸರ್ ನಮಗೆ ತುಂಬ ಒಳ್ಳೆ ಪ್ರೊಡ್ಯೂಸರ್.
ಹ್ಮ್
ಯಾವುದ್ರಲ್ಲೂ ನಮಗೂ ತೊಂದರೆ ಆಗಿಲ್ಲ. ಅಂದರೆ ಪೇಮೆಂಟ್ ಬೇರೆ ಟೈಮ್ ಅಂದರೆ ಇವಾಗ ಒಂದು 15ಕ್ಕೆ ಪೇಮೆಂಟ್ ಬರುತ್ತೆ ಅಂದರೆ ಒಂದ್ಸರಿ 14ಕ್ಕೆ ಮೆಸೇಜು ಪೇಮೆಂಟ್ ಕ್ರೆಡಿಟೆಡ್ ಅಂತ.
ಹ್ಮ್.
ಅದು ನೋಡಿದ್ವಿ 14ಕ್ಕಾ ಅಂದರೆ ನಾವು ಯಾವತ್ತು ಪೇಮೆಂಟ್ ವಿಷಯಕ್ಕೆ
ಅಂದರೆ ಸೀರಿಯಲಲ್ಲಿ ಮಂತ್ಲಿ ಪೇಮೆಂಟ್ ಥರನಾ ಅದು?
ಅದು 30 ಡೇಸ್ಗೆ ಪೇಮೆಂಟ್ ಬರ್ತಾಯಿತ್ತು ಅದೂ ಹಾಗೆ.
ಹ್ಮ್
ಮತ್ತು ಅವ್ರದ್ದು ಎಷ್ಟು ಸಿಂಪ್ಲಿಸಿಟಿ ಅಂದರೆ ಪ್ರಕಾಶ್ ಸರ್ ಬಗ್ಗೆ ನನಗೆ ಅವ್ರ ಮೇಲೆ ನೆಕ್ಸ್ಟ್ ಲೆವೆಲ್ ರೆಸ್ಪೆಕ್ಟು.
ಹ್ಮ್
ಯಾಕೆ ಅಂದರೆ ಎಲ್ಲರೂ ಊಟ ಮಾಡುವಾಗ ಹೇಗೆ ಅಂದರೆ ಟೆಕ್ನಿಷಿಯನ್ಸ್ ಆಗಲಿ ಯಾರೇ ಆಗಲಿ ಹೇಗೆ ಲೈನಲ್ಲಿ ನಿಂತ್ಕೊಂಡು ತಟ್ಟೆ ಹಿಡ್ಕೊಂಡು ಹೋಗಿ ಊಟ ತೊಗೋತಾರೆ, ಅವರು ಹಾಗೆ ಮಧ್ಯದಲ್ಲೂ ಹೋಗಲ್ಲ, ಕ್ಯೂ ಎಂಡಲ್ಲಿ ನಿಂತ್ಕೊಂಡು ಅವ್ರ ಜೊತೆನೇ ಹೋಗಿ ಪ್ರೊಡ್ಯೂಸರ್ ಬೇರೆ ಒಳ್ಳೊಳ್ಳೆ ಹೋಟ್ಲಲ್ಲಿ ತರ್ಸ್ಕೊಂಡು ಊಟ ಮಾಡ್ಬೋದಲ್ಲ, ಹಾಗೆ ಮಾಡಲ್ಲ.
ಹ್ಮ್ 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 ಹ್ಮ್. ಹೌದು.
ಅವ್ರೇನು ಊಟ ಮಾಡ್ತಾರೋ ಅವರು ಅದೇ ರೀತಿ ಲೈನಲ್ಲಿ ಬಂದು ತಟ್ಟೆ ತೊಗೊಂಡು ಊಟ ಏನು ಬೇಕು ಊಟ ಹಾಕ್ಸ್ಕೊಂಡು ಅಲ್ಲೇ ಕೂತ್ಕೊಂಡು ಊಟ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಬಿಡಿ. ಅಂದರೆ ಸೀರಿಯಲ್ ಮಾಡಬೇಕು ಅಂತ ಯಾವ ಥರ ಆಸೆ ಅಂದರೆ ಪ್ರಕಾಶ್ ಸರ್ದು ಯಾವ್ದಾದ್ರು ಸೀರಿಯಲ್ ಬರ್ತಾ ಇದೆಯಾ, ಅದು ಯಾವ ಪಾತ್ರ ಆದರೂ ಪರವಾಗಿಲ್ಲ ಅದ್ರಲ್ಲಿ ಮಾಡೋಣ ಅನ್ನೋ ಅಷ್ಟು ಖುಷಿ ಆಗುತ್ತೆ ಪ್ರಕಾಶ್ ಸರ್ದು ಸೀರಿಯಲ್ ಮಾಡೋದು ಅಂದರೆ. ಅದು ಹಾಗೆ ಒಂದು ಇಲ್ಲಿ ಹೇಗೆ ನಮ್ಮದು ಬಾಂಡಿಂಗ್ ಹೇಗಿದೆ ಅದು ಫ್ಯಾಮಿಲಿ ಥರ, ಅಕ್ಕ ಅಂದರೆ ಸ್ವಂತ ಅಕ್ಕನ ಥರ, ಅಮ್ಮ ಅಂದರೆ ಒಂಥರ ಹೆಂಗಾಗ್ಬಿಟ್ಟಿದೆ ಅಂದರೆ ಅವೆಲ್ಲ ಮಕ್ಕಳು ಅಷ್ಟು ದೊಡ್ಡ ಮಕ್ಕಳು ಇದ್ರೂ ಅವರೆಲ್ಲ ನಿಜವಾಗ್ಲೂ ನನ್ನ ಮಕ್ಕಳು ಅನ್ನೋ ಥರ ಆಗೋಗ್ಬಿಟ್ಟಿತ್ತು ಅದು.
ಹ್ಮ್. ನೋಡೋಕು ಹಂಗೆ ಫೀಲ್ ಆಗುತ್ತೆ, ಒಂದೇ ಫ್ಯಾಮಿಲಿ ಅವರು.
ತುಂಬ ಹೌದು. ಸುಮಾರು ಜನ ಅಂದರೆ ಹೇಗೆ ಅಂದರೆ ಅದು ಮೇಡಮ್ ನಿಮ್ಮ ಥರ ಚಿಕ್ಕಮ್ಮ ನಮ್ಮ ಮನೇಲಿದ್ದಾರೆ, ನಿಮ್ಮ ಥರ ಚಿಕ್ಕಮ್ಮ ನಮಗೆ ಬೇಕು, ಈ ಥರ ಆ ರೀತಿ ಪಾತ್ರ ಸಿಗೋದು ಕಷ್ಟ ಅನಿಸುತ್ತೆ.
ಹ್ಮ್.
ನೆಕ್ಸ್ಟು ತುಂಬ ಒಳ್ಳೆಯ ಪಾತ್ರ ಅದು, ಚೆನ್ನಾಗಿತ್ತು, ಒಳ್ಳೆ.
Okay, thank you madam, thank you so much. ಇದೇ ಫೆಬ್ರವರಿ 9ಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. All the best madam.
Thank you, thank you so much.